ಹಾಯ್ ಹಲೋ ಎಲ್ಲರಿಗೂ, ಊಟದ ಡಬ್ಬಿ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು churumuri ಯಿಂದ ಮಾಡುವಂಥ girmit recipe ಯನ್ನು ಮಾಡಿ ತೋರಿಸಿದ್ದೀನಿ. ಇದನ್ನು ಮಾಡೋದಕ್ಕೆ ನಾ ಇಲ್ಲಿ ನಾಲ್ಕರಿಂದ ಐದು ಜನಕ್ಕೆ ಆಗುವಷ್ಟು churumuri ಯನ್ನು ಬಳಸ್ಕೊಂಡಿದ್ದೀನಿ. ಹಂಗೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಉಳ್ಳಾಗಡ್ಡಿ, ಟೊಮ್ಯಾಟೊ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವನ್ನು ತೊಗೊಂಡಿದ್ದೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ತೊಗೋಬೇಕು. ಹಂಗೆ ಇಲ್ಲೇ ಒಂದು ಸಣ್ಣ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಬೆಲ್ಲ ತೊಗೋಬೇಕು. ಹಂಗೆ ಪುಟಾಣಿನ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಪುಟಾಣಿ ಪೌಡರ್ ಇತ್ತಂದ್ರೆ ಡೈರೆಕ್ಟಾಗಿ ಅದನ್ನ ತೊಗೋಬಹುದು. ಇಲ್ಲೇ ಹುರಿದಿರುವಂಥ ಶೇಂಗಾ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಹಸಿ ಶೇಂಗಾ ಇದ್ದರೂ ತೊಗೋಬಹುದು, ಹುರಿದಿರೋ ಶೇಂಗಾ ಇದ್ರೂ ತೊಗೋಬಹುದು. ಒಗ್ಗರಣೆಗೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆಯನ್ನು ತೊಗೋಬೇಕು. ಮೊದಲಿಗೆ ಒಂದು ಪ್ಯಾನನ್ನು ತಗೊಂಡ ಗ್ಯಾಸ್ ಮ್ಯಾಗ ಇಟ್ಕೊಂಡು ಗ್ಯಾಸನ್ನು ಲೋ ಟು ಮೀಡಿಯಮ್ ಫ್ಲೇಮ್ದೊಳಗೆ ಇಟ್ಕೋಬೇಕು. ನಾವು churumuri ಗೆ ಎಷ್ಟು ಸರಿಯಾದ ಪ್ರಮಾಣದೊಳಗೆ ಅಳತೆಯನ್ನು ನೋಡ್ಕೊಂಡು ಒಗ್ಗರಣೆಗೆ ಎಷ್ಟು ಬೇಕು ಅಷ್ಟು ಎಣ್ಣೆಯನ್ನು ಹಾಕೋಬೇಕು. ಎಣ್ಣೆ ಸರಿಯಾಗಿ ಕಾದ್ಮೇಲೆ ನಾವು ತೊಗೊಂಡಿರುವಂಥ ಸಾಸಿವೆ ಮತ್ತು ಜೀರಿಗೆಯನ್ನು ಹಾಕೋಬೇಕು. ಎಣ್ಣೆ ಸರಿಯಾಗಿ ಪ್ರಮಾಣ ಒಳಗೆ ತೊಗೋಬೇಕು, ಅತಿಯಾಗಿಯೂ ಆಗಬಾರ್ದು, ಅತಿ ಕಡಿಮೆನೂ ಆಗಬಾರ್ದು. ನಾವು ತೊಗೊಂಡಿರುವಂಥ churumuri ಗೆ ಸರಿಯಾಗುವಷ್ಟು ಎಣ್ಣೆಯನ್ನು ಹಾಕೋಬೇಕು. ಹಂಗೆ ಇಲ್ಲೊಂದು ಸ್ವಲ್ಪ ಕರಿಬೇವನ್ನು ತೊಗೊಂಡು ಈ ಥರ ಕೈಯಿಂದ ಕಟ್ ಮಾಡಿ ಸೇರಿಸ್ಕೋಬೇಕು. ಈ ಥರ ಕೈಯಿಂದ ಕಟ್ ಮಾಡಿ ಸೇರಿಸ್ಕೊಳ್ಳೋದ್ರಿಂದ ಭಾಳ ಚಲೋದಂಗೆ ಫ್ಲೇವರ್ ಬರ್ತೈತಿ. ಹಂಗೆ ನಾ ಇಲ್ಲೇ ಮೀಡಿಯಮ್ ಸೈಜ್ದ ಮೂರು ಉಳ್ಳಾಗಡ್ಡಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿ ಇಟ್ಕೊಂಡಿರುವಂಥ ಉಳ್ಳಾಗಡ್ಡಿಯೊಳಗೆ ಎರಡು ಉಳ್ಳಾಗಡ್ಡಿಯನ್ನು ಇಲ್ಲೇ ಒಗ್ಗರಣೆಗೆ ಸೇರಿಸ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಹಂಗೆ ತೆಗೆದಿಟ್ಕೊಂಡಿದ್ದೀನಿ. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಕರಿದ ಮ್ಯಾಗ ನಾವು ತೊಗೊಂಡಿರುವಂಥ ಹಸಿಮೆಣಸಿನ್ಕಾಯಿನೂ ಇದು ಒಗ್ಗರಣೆಗೆ ಸೇರಿಸ್ಕೋಬೇಕು. ಒಗ್ಗರಣೆಯನ್ನು ಸರಿಯಾಗಿ ಫ್ರೈ ಮಾಡ್ಕೋಬೇಕು. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದ್ಮ್ಯಾಗ ನಾವು ತೊಗೊಂಡಿರುವಂಥ ಹಸಿಮೆಣಸಿನ್ಕಾಯಿನ ಸೇರಿಸಿ ಚೆನ್ನಾಗಿ ಹಸಿಮೆಣಸಿನ್ಕಾಯಿನೂ ಕೂಡ ಬಾಡಿಸ್ಕೋಬೇಕು. ಹಂಗೆ ಈ recipe ಮಾಡ್ಕೊಳ್ಳೋದು ಭಾಳ ಸುಲಭ ಐತಿ. ನಾ ಇಲ್ಲೇ ಆಲ್ರೆಡಿ ಹುರಿದಿರುವಂಥ ಶೇಂಗಾನ ಬಳಸ್ಕೊಂಡಿದ್ದೀನಿ. ನಿಮ್ಮ ಹತ್ರ ಹಸಿ ಶೇಂಗಾ ಇತ್ತಂದ್ರೆ ಉಳ್ಳಾಗಡ್ಡಿ ಹಾಕೋಕ್ಕಿಂತ ಮುಂಚೆನ ಶೇಂಗಾನ ಒಂದು ಸ್ವಲ್ಪ ಹುರ್ಕೊಂಡ ಆಮೇಲೆ ಉಳ್ಳಾಗಡ್ಡಿ ಹಸಿಮೆಣಸಿನ್ಕಾಯನ್ನು ಸೇರಿಸ್ಕೋಬೇಕು. ಹಂಗೆ ನಾವು ಆಲ್ರೆಡಿ ಹುಣಸೆ ಹಣ್ಣನ್ನು ಕೂಡ ಒಂದು ಸ್ವಲ್ಪ ನೆನೆ ಇಟ್ಕೊಂಡಿರಬೇಕು. ಇದಕ್ಕೆ ಹುಣಸೆ ಹಣ್ಣು ನೆನೆ ಹಾಕ್ಕೊಂಡು ಅದರ ರಸ ತಕ್ಕೊಂಡು ಹುಣಸೆ ಹಣ್ಣನ್ನು ರಸ ಸೇರಿಸ್ಕೋಬೇಕು. ನಾ ಇಲ್ಲೇ ಈಗ ಎಲ್ಲನೂ ಚೆನ್ನಾಗಿ ಹುರಿದೈತಿ. ಅದಕ್ಕೆ ಒಂದು ಸ್ವಲ್ಪ ಅರಶಿನ ಪುಡಿಯನ್ನು ಸೇರಿಸ್ಕೊಂಡಿದ್ದೀನಿ. ಅರಶಿನ ಪುಡಿಯನ್ನು ಸೇರಿಸ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಾವು ಆಗಲೇ ಏನು ಹುಣಸೆ ಹಣ್ಣು ತೊಗೊಂಡಿದ್ವಿ ಅದನ್ನು ಈ ಥರ ನೀರು ಥರ ಇದನ್ನು ಮಾಡಿಟ್ಕೋಬೇಕು. ನೀರು ಹಾಕಿ ಅದನ್ನ ಚೆನ್ನಾಗಿ ಕಲಿಸ್ಕೊಂಡು ಈ ಥರ ಜ್ಯೂಸ್ ಅನ್ಕೋ ಅನ್ಕೋಬಹುದು. ಅದನ್ನು ಮಾಡಿ ಇದಕ್ಕೆ ಸೇರಿಸ್ಕೋಬೇಕು.
ಹಂಗೆ ಈಗ ನಾವು ಆಲ್ರೆಡಿ ಒಂದು ಸ್ವಲ್ಪ ರುಚಿಗೆ ಬೇಕಾದಷ್ಟು ಉಪ್ಪು, ತೊಗೊಂಡಿರುವಂಥ ಬೆಲ್ಲ ಕೂಡ ಇದ ಒಗ್ಗರಣೆಗನ್ನ ಸೇರಿಸ್ಕೋಬೇಕು. ಅತಿಯಾಗಿನೂ ನೀರು ನೀರಾಗಿ ಹುಣಸೆ ರಸ ಮಾಡ್ಕೋಬಾರ್ದು. ಒಂದು ಸ್ವಲ್ಪ ಅದು ಹುಣಸೆ ಹಣ್ಣಿಂದ ಫ್ಲೇವರ್ ಬಿಡೋವರೆಗೂ ಅಷ್ಟೇ ನೀರನ್ನು ಹಾಕ್ಕೊಂಡು ಇದಕ್ಕೆ ಸೇರಿಸ್ಕೋಬೇಕು. ಅತಿಯಾಗಿ ನೀರು ಹಾಕ್ಕೊಂಡ್ರೆ ಭಾಳ ಹೊತ್ತುವರೆಗೂ ಕುದಿಸ್ಬೇಕಾಗ್ತೈತಿ. ಇದನ್ನು ಒಂದು ಎರಡು ಮೂರು ನಿಮಿಷ ಕುದಿಯಕ್ಕೆ ಬಿಡಬೇಕು. ಇದನ್ನು ಎಷ್ಟು ಚಂದ ಕುದಿಸ್ತೇವೆ ಅಷ್ಟು ಚಂದ ಎಣ್ಣೆ ಸೈಡಿಗೆ ಬಿಟ್ಕೊಳಕ್ಕೆ ಹಿಡಿತೈತಿ. ಅಲ್ಲಿವರೆಗೂ ಕುದಿಸ್ಕೋಬೇಕು. ಅದು ಕುದಿಯೋವರೆಗೂ ಹಂಗೆ ನಾವು ತೊಗೊಂಡಿರುವಂಥ ಪುಟಾಣಿಯನ್ನು ಪೌಡ್ರ್ ಮಾಡ್ಕೋಬೇಕೀಗ. ನಿಮ್ಗೆ ಗೊತ್ತಾಗ್ತಿರ್ಬೋದು ಇಲ್ಲೇ ಎಣ್ಣೆ ಸೈಡ್ಗೆ ಬಿಟ್ಕೊಳಕತ್ತೈತಿ. ಇಷ್ಟು ಆದರೆ ಸಾಕು. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡು ಒಂದು ಸ್ವಲ್ಪ ತಂಪಾಗಕ್ಕೆ ಬಿಡಬೇಕು. ಇದನ್ನು ಭಾಳ ಅತಿಯಾಗಿನೂ ಕುದಿಸ್ಕೋಬಾರ್ದು. ಅತಿಯಾಗಿ ಕುದ್ದಿತ್ತಂದ್ರೆ ಎಲ್ಲ ಅದು ಗಟ್ಟಿ ಆಗಿಬಿಡ್ತೈತಿ. ಹಂಗೆ ಚುರುಮುರಿಗೆ ಕಲಿಸ್ಕೊಳ್ಳುವಾಗ ಅಷ್ಟು ಸರಿಯಾಗಿ ಹಿಡ್ಕೊಳ್ಳೋಂಗಿಲ್ಲ. ಈಗ ಇದನ್ನು ಈಗ ಒಗ್ಗರಣೆ ಆಗೈತಿ. ಇದನ್ನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ನಾವು ಆಗಲೇ ತೊಗೊಂಡಿರುವಂಥ churumuri ಜೊತೆ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಮೊದಲು ಒಂದು ಸ್ವಲ್ಪ ಸ್ವಲ್ಪ churumuri ಒಳಗೆ ಸೇರಿಸ್ಕೊತ ಮಿಕ್ಸ್ ಮಾಡ್ಕೋಬೇಕು. ಹಂಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳುವಾಗನ ನಾವು ಆಲ್ರೆಡಿ ಏನು ಪುಟಾಣಿ ಪುಡಿಯನ್ನು ಮಾಡಿಟ್ಕೊಂಡಿದ್ವಿ ಅದನ್ನು ಕೂಡ ಸೇರಿಸ್ಕೊಂಡನ ಮಿಕ್ಸ್ ಮಾಡ್ಕೋಬೇಕು. ಇಲ್ಲೇ ಆ ಕ್ಲಿಪ್ಪಿಂಗ್ ಮಿಸ್ ಆಗೈತಿ ನಿಮ್ಗೆ. ಅದನ್ನ ಪುಟಾಣಿ ಪುಡಿ ಹಾಕ್ಕೊಂಡನ ಇಲ್ಲೇ ಮಿಕ್ಸ್ ಮಿಕ್ಸ್ ಮಾಡ್ಕೊಂಡ್ರೆ ಗಿರ್ಮಿಟ್ ಭಾಳ ಭಾರಿಯಾಗಿ ಬರ್ತೈತಿ. ಇದು ಮಾಡ್ಕೊಳ್ಳೋದು ಭಾಳ ಸುಲಭ ಐತಿ. ಈಗ ಎಲ್ಲ ಕಡೆಯೂ ಒಗ್ಗರಣೆ ಹತ್ಕೊಂಡೈತಿ. ನಾವು ಆಗಲೇ ಎರಡು ಉಳ್ಳಾಗಡ್ಡಿಯನ್ನು ಒಗ್ಗರಣೆಗೆ ಬಳಸ್ಕೊಂಡಿದ್ವಿ. ಒಂದು ಉಳ್ಳಾಗಡ್ಡಿನ ಏನು ತೆಗೆದಿಟ್ಕೊಂಡಿದ್ವಿ ಅಲ್ಲ, ಆ ಒಂದು ಉಳ್ಳಾಗಡ್ಡಿ ಹಂಗೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಟೊಮ್ಯಾಟೊ, ಒಂದು ಸ್ವಲ್ಪ ಕೊತ್ತಂಬರಿಯನ್ನು ಹಾಕೋಬೇಕು. ಮತ್ತು ಹಾಕಿ ಭಾಳ ಹೊತ್ತುವರೆಗೂ ಇಡಬಾರ್ದು. ಹಾಕಿದ ಕೂಡಲೇ ಮಾಡಿದ ಕೂಡಲೇ ಪಟಾಪಟ್ ಅಂತ ತಿನ್ಬೇಕು ಇದನ್ನು. ಇಲ್ಲ ಎಲ್ಲ ಸಾಫ್ಟ್ ಆದಂಗೆ ಆಗಿಬಿಡ್ತೈತಿ. ಉಳ್ಳಾಗಡ್ಡಿ ಟೊಮ್ಯಾಟೊ ನೀರು ಬಿಡೋದ್ರಿಂದ ಎಲ್ಲ ಸಾಫ್ಟ್ ಆಗ್ತೈತೆ ಅದು. ಇದು ಮಾಡಿದ ಕೂಡಲೇ ಪಟ್ಟಂತ ತಿಂದು ಮುಗಿಸ್ಬೇಕು. ಹಂಗೆ ಮಾಡಿ ಇಟ್ಕೊಂಡು ಕೊಂಡುವಂಥ ಪೇಷನ್ಸ್ ಏನು ಇರಂಗಿಲ್ಲ. ಈ recipe ನೋಡಿದ್ರೆ ಭಾಳ ರುಚಿಯಾಗಿರ್ತೈತಿ. ಸಾಯಂಕಾಲದ ಸಣ್ಣ ಸಣ್ಣ ಹಸಿವಿಗಾಗಿ, ಒಂದು ಸ್ವಲ್ಪ ಸ್ನ್ಯಾಕ್ಸ್ ಟೈಮಿಗಾಗಿ ಈ recipe ನ ಮಾಡ್ಕೋಬಹುದು. ಹಂಗೆ ಈ recipe ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಈ ವಿ ಈ ವಿಡಿಯೋಗಳನ್ನ ಶೇರ್ ಮಾಡಿರಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಈ recipe ನಿಮಗೆ ಇಷ್ಟ ಆಗಿ ನೀವು ಟ್ರೈ ಮಾಡಿದ್ರಂದ್ರೆ ಹೆಂಗಾಗೈತಿ ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಅತಿ ಸುಲಭವಾಗಿ, ಭಾಳ ಟೇಸ್ಟಿಯಾಗಿ, ಭಾಳ ರುಚಿಯಾಗಿ, ಕಡಿಮೆ ಸಾಮಗ್ರಿ, ಕಡಿಮೆ ಟೈಮ್ ಒಳಗೆ ಮಾಡ್ಕೊಳ್ಳುವಂತಹ recipe ಇದು. ಎಲ್ಲರಿಗೂ ಧನ್ಯವಾದಗಳು.